ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲ ನಮ್ಮ ನಮ್ಮ ಅತ್ತಿ ಮಗ.
ಯಾರೇ ನೀ ಯಾರೇ ಚೆಲುವೆ ಎಲ್ಲುವಂಟಿ ಬಾರೆ, ಯಾರೇ ನೀ ಯಾರೇ ಚೆಲುವೆ ಎಲ್ಲುವಂಟಿ ಬಾರೆ. ಮಾಡಿದ ಪ್ರೀತಿ ಹೊಸಲು ಮುರದ, ಮಾಡಿದ ಪ್ರೀತಿ ಹೊಸಲು ಮುರದ, ಅದನ್ಯಾವ ಮರೆತಳು ಮುರದ.
ಯಾರೇ ಯಾರೇ ನನ್ನಿಂದ ಕೈ ದೂರ ಬಾರೆ, ಯಾರೇ ಯಾರೇ ನನ್ನ ಚೆಲುವೆ ಬಾರೆ, ನಿನಗಾಗಿ ನಾನು ತಿಂತೀನಿ ಬಾರೆ, ನಿನಗಾಗಿ ನಾನು ಕಾಯ್ತೀನಿ ಬಾರೆ.
ಏನದು? ಯಾರ ಯಾರ ತೇರಿ ಅದಾವೋ ನಿವಾನ, ಯಾರ ಯಾರ ತೇರಿ ಅದಾವೋ ನಿವಾನ, ಬಿನ್ ತೇರೆ ಹಮ್ ಕೈಸೆ ರಹೇ, ಬಿನ್ ತೇರೆ ಹಮ್ ಕೈಸೆ ರಹೇ, ತೇರಾ ಹೈ ಮುಶ್ಕಿಲ್ ಹಮಾರಾ. ಯಾರ ಯಾರ ತೇರಿ ಅದಾವೋ ನಿವಾನ.
ಹತ್ತೈತಿ ತಂಡಿ ಬಿಸಿಲಿನ ಗುಂಡಿ ಎಚ್ಚರ ಐತಿ ನಿನ್ನ ಹತ್ತೈತಿ ತಂಡಿ ಬಿಸಿಲಿನ ಗುಂಡಿ ಎಚ್ಚರ ಐತಿ ನಿನ್ನ ಎಚ್ಚರ ಐತಿ ನಿನ್ನ.
ತಿಂಡಿ ಸುದ್ದಿ ಹೋಗ್ಬೇಡ, ತಿಂಡಿ ಬಾಳ ಐತಿ ಅಂದ್ರ ನಿನಗ ಆಗೋದಿಲ್ಲ, ಬ್ಯಾಡ ಅಂತ ಬಿಟ್ಬಿಡ. ಹೋಗ್ಲಿ ಬಿಡಪ್ಪ. ಏನದು ಹಾಡೋದು?
ಏನಂತ ಕೇಳಿದ್ರ ಹಣ್ಣಂತ ನೋಡಿ ಕೇಳು, ಹಣ್ಣಂತ ಮಾತಿನಾಗ ಹೊಣ್ಣೈತಿ ಮಾತಿನಾಗ ಎಲೆ
ಮಾಮ ಅನ್ ನೋಡುನು.
ಯಾರಿಗನ್ಲಿ?
ನನಗ ಹ್ಮ್ ಹ್ಮ್
ನಿನಗನ್ಲಿ? ಅಮ್ಮ
ಯಾಕಂದ್ರ ನನಗೆ ಬಿ ಪಿ ಹೆಚ್ಚಾಗೈತಿ.
ಹೌ ಎಲೆ ಹುಡುಗಿ ಕುಕ್ಕಿದ್ರೆ ಸವಿ ಸಕ್ಕರೆ ಸಗದಂಗ.
ಸ್ವಲ್ಪ ಸಕ್ಕರೆ ತಿನ್ಲ. ಏ ಯಾಕೋ ಬಿಕ್ಕಿ ಅವನ, ಏನಂತದ್ ನೀನ್ ಜೀವ?
ಏ ಅದನ್ನ ಕೇಳು ಬಾಯಾಗ. ಏ ಹಲ್ಲಿ ಎದಿ ಮ್ಯಾಗ ಮಲಿ ಇಲ್ಲ ಮಕ್ಕಳ ತಾಯಿ ಕೋಳೆವ್ವ, ಮಕ್ಕಳ ತಾಯಿ ಕೋಳ್ಯಾಗ ತಿಪ್ಪ್ಯಾಗ ಮಕ್ಕಳ ಮೇಸ್ಯಾಳ, ಅದಕ್ಕಿಂತ ಕಡಿಯಾಗಿ ಆಗಬೇಡ ಹುಡುಗಿ, ನೀನಾಗಿ ಬಂದನ ಜೋಡಾಗಿ, ನೀನಾಗಿ ಬಂದನ ಜೋಡಾಗಿ.
ಲೇ ಲೇ ಬೆಕ್ಕಿ ಜಾತಿ ಅವನ, ಯಾಕ್ಲಾ?
ಅದನ್ನ ಕೇಳ ಬಾಯಾಗ.
ಅಲ್ಲಿ ಅನ್ನೋದಕ್ಕಿಂತ ಮೊದಲ
ಹೇಳ ಹೇಳ ಅದನ್ನ.
ಬರ್ತೇನ ಕಬ್
ಸಾಲಿ ಕಲ್ಸಿಸ್ದಾಗ ಅಂಗಡಿ ಉದ್ರಿ ಬರ್ಯಾಕ ನೀ ಕುಂತೆ ಅಂದ್ರ ಕರೆಂಟಿನ ತಂತಿ ಕೊಳ್ಳಿಗೆ ಬಂದ್ರು ಇನ್ನು ನಿನ್ನ ಗೆರೆಗೆ ಸಾಮಾನು ಹಚ್ಚುದು ಮುಗ್ದಿಲ್ಲ ಅಂದಂಗ ನೀ ಕಡಗ ತೋಡದ ಇರ್ತೀಯ.
ಹಾ. ಅಯ್ಯಯ್ಯಯ್ಯಯ್ಯ, ನಿನ್ನಂತವನ್ ಕೈ ಹಿಡದ್ರ ಅವನೋನ್ ಬಂಗಾರದ ಕಡೆಗಲ್ಲ ತಾಮ್ರದ ಕಡೆಗೆ ಸಹಿತ ಸಿಗೋದಿಲ್ಲ, ಗೊತ್ತಾಗೈತಿ? ದಾರಿ ಬಿಡ ಸಾಕ.
ಯಾಕ ಕುಣ ಸಿಗವಲ್ಲ?
ಹ್ಮ್, ಗೊತ್ತಾಗಂಗಿಲ್ಲ ಅದು ಈಗ ವರ್ಷ ನಾನು ನಡೀನ.
ನಿನ್ನಂತರ ಎಸು ಮಂದಿ ನೋಡಿ ಹೋಗು.
ಸ್ವಂತ ತಂದು ಹಾಕುವಂಗಿದ್ರೆ ಹೇಳ್ಬೇಕು ಬಾ ಮಗನ ಈ ಮಾತ.
ಯಾಕಲೇಪ್ಪ ನಿನ್ನ ಪಾದ ಇಲ್ಲಿಗೆ?
ನಮ್ಮ ಗಿರಾಕಿ ವ್ಯಾಪಾರ ಟೈಮ್ ಆಗೈತಿ, ಅದಕ್ಕ ನಾವು ಇಲ್ಲಿಗೆ ಬಂದೇವ.
ಅಲ್ಲ, ಅದೇನೋ ಹೇಳ್ತಾರಲ್ಲ, ಕಾಸಿಲ್ದವ ಕಾಶಿ ಹೋದ್ರ ಮೀಸಿಲ್ದವ ದೇಶ ಆಡ್ದಂಗ ಆದ್ಲೇ ನಿನ್ನ ಬಾಳೆ.
ನಿಂದ ನೋಡ್ಕೊರ್ಲಿ, ಹಾಡಿದವಂಗ ಹಾದಿ ಸಿಗಲಿಲ್ಲ ಅಂತ, ಓದಿದವಂಗ ಓಣಿ ಸಿಗಲಿಲ್ಲ ಅಂತ ಬಂದಿ ಮಗನ ಸಾಲಿಲ್ಲದ ಸಾಯಾಕ.
ಯಪ್ಪ ಆಗಲೇ ಅದಕ್ಕೆ ಬೇಸ ಗುಮ್ಮುಸಂಗ್ ಹೋದ್ವಿ ಯಪ್ಪ, ನೀರು ಕಟ್ಲಿ ನೀರು ಬಸ್ದಂಗ.
ಏ ಏ ಏ ಸಾಕ್ ಬಿಡ್ರೋ ಲೇ ಹರಿ ಲೇ ಗಿರಿ, ನಿಮ್ಮೂರು ಅಲ್ಲ, ನಿಮ್ಮ ಕೂಡ ಮಾತ್ ಹೇಳುದು ಒಂದ, ಹೊಳ್ಯಾಗ ಸುಣ್ಣ ಬಡಿಯಾಕ ಹೋಗುದು ಎರಡು ಒಂದ.
ಏ ಗಪ್ಪ ಹೆಂಗ
ದಾರಿ ಬಿಡ, ನಾ ಹೋಗ್ತೀನಿ.
ಬರ್ತೇನ ಉಳ್ಳಾಗಡ್ಡಿ ಕಿತ್ತಾಕ?
ಹಾ, ಎಲ್ಲ ಕಿತ್ತ ಹಸರು ಮಾಡ್ಯಾರ
ಎಲ್ಲ ಯಾಕಾಗ್ಯಾವ?
ಬರ್ತೇನ ಕಬ್ನ್ಯಾಗ?
ಮಸ್ತ್ ಮಸ್ತ್ ಸೀಸನ್ ಮುಗೀತದ ಉಳ್ಳಾಗಡ್ಡಿದ.
ಕಬ್ನ್ಯಾಗ ಎದಕ್ಕ?
ಹಾ ಯಾಕಪ್ಪ?
ಹಾ, ಹೊಡೆ ಗಿಚ್ಚ ಗಿಲ್ಗಿಲ.
ಏ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿಯ
ತಗೋ ಪುಸ್ತಕ ತಗೋ. ಏನ್ ಮಾತದ ಇದ ಮಾತ ಮಾತಾಡಕ್ ಬರವಲ್ದು ಕಿಸ್ಬಾಯಿಗತ್ತೆ ತಗ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿಯ ವಿಷಳ ಧೂಳ. ಹೌದು ಮಾವ ಅಂದಾರ ಮುತ್ಯ ಎದ್ದು ನಿಂತ ಹೊಡಿತಾನ ಸೀಳ. ಕಟಿಯೋ ಕಟಿ. ಕುಣಿತಾಳೋ ಗೆಳೆಯ ಕುಣಿತಾಳೋ, ಕಲ ಕಗಲ ಹಸಿದ ಕುಣಿತಾಳೋ, ಜಿಗಿತಾಳೋ ಇಕ್ಕಿ ಜಿಗಿತಾಳೋ, ಜಿಂಕಿ ಜಿಗಿದಂಗ ಜಿಗಿತಾಳೋ. ಕುಣಿತಾಳೋ ಗೆಳೆಯ ಕುಣಿತಾಳೋ, ಕಲ ಕಗಲ ಹಸಿದ ಕುಣಿತಾಳೋ, ಜಿಗಿತಾಳೋ ಇಕ್ಕಿ ಜಿಗಿತಾಳೋ, ಬೆಂಕಿ ಜಿಗಿದಂಗ ಜಿಗಿತಾಳೋ. ಮೇಕಪ್ ಮಾಡಿಕೊಂಡ ಮಾಡತಾಳ ಈಕಿ ಬರಬರಿ ಒಂದು ಬರಿ ತಾಸ. ಈಕಿಯ ಮೇಕಪ್ ನೋಡಿ ಮುಂದ ಕುಂತ ಹೋದ್ರೈತಿ ನೋಡು ಒಂದು ಕೂಸ. ಜೋರ್ಸೆ ಜೋರ್ಸೆ.
ಕೋಡಾರ ಅಡಿಯಕ್ಕ ಕೋಡಾರ ಕೆರಮೊಡ ಆಡ್ತಾರ ಹುಡುಗೂರ ಹುಡುಗೂರ ನಾವು ಹುಡುಗೂರ ಹುಟ್ಟುವಾಗ ಹುಟ್ಟೇವಿ ಸುಂದರ. ಹುಡುಗರ ಹಂಗ ಫ್ಯಾಷನ್ ಮಾಡಾಕ ತಂದಳ ಹದಿನಾರ ಡ್ರೆಸ್ಸ. ಒಂದೊಂದು ಡ್ರೆಸ್ಸಿನಾಗ ಒಂದೊಂದು ತಾರ ಕಾಣಿಸ್ತೀನಿ ಬಾಳ ನೈಸ. ಸೌಂಡ್ ನೈಸಾಣಿ ಸೋನೈಸ ಏನ ಗಿಚ್ಚ ನಿನ್ನ ಡ್ಯಾನ್ಸ ಸೋನೈಸ ಹುಡುಗಿ ಸೋನೈಸ ಗಿಚ್ಚ ಗಿಲಿ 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 ನಿನ್ನ ಡ್ಯಾನ್ಸ. ಕುಣಿತಾಳೋ ಕುಣಿತಾಳೋ ಲಲ ಲಲ ಕುಣಿತಾಳೋ ಬಿಗಿತಾಳೋ ಬಿಗಿತಾಳೋ ಲಲ ಲಲ ಕುಣಿತಾಳೋ. ಏನಾರ ಅಂದರ ಮೈ ಮ್ಯಾಲ ಬರತಿ ನೀ ದೊಡ್ಡ ಜಗಳ ಗಂಟಿ. ಇನ್ನೇನೆ ಬಾಳ ದಿವಸ ಉಳಿದಿಲ್ಲ ಆಗಾಕ ಬಂದಿದ್ದಿ ಆಂಟಿ. ಕಟಿಯೇ ಕಟಿ ಬರ್ತಾಳೋ ಬರ್ತಾಳೋ ಅಲ್ಲಿ ಅಂದಾರ ಬಡಿಯಾಕ ಬರ್ತಾಳೋ ಬರ್ತಾಳೋ ಇಕ್ಕಿ ಬರ್ತಾಳೋ ಅಲ್ಲಿ ಅಂದಾರ ಸಿಕ್ಕಿಗ ಬರ್ತಾಳೋ. ಬುಲಬುಲ್ಲ ನೀ ಬುಲಬುಲ್ಲ ನೀನ ನನ್ನ ಬುಲ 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 ಬುಲ್ಲ ಬುಲ್ಲ ಹುಡುಗಿ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ.
ಏ ದುರ್ಗವ್ವ ಎಲ್ಲಿ ಮಡಿ ಮನಿ? ಏ ದುರ್ಗವ್ವ ಎಲ್ಲಿ ಮಡಿ ಮನಿ?
ಹೇಳ ಹೇಳ.
ಯಾಕಲೇ ಹರಿ?
ನಾನಲ್ರಿ ಅಪ್ಪ ಈ ಗಿರಿ.
ಗಿರಿ ಯಪ್ಪ ಶಂಕರಗಿರಿ.
ನೀವ್ ಯಾರ್ಗ ಯಾರ ಆಗಿರ್ಲಿ ಮಕ್ಳ, ನನ್ನ ಮಗಳ ಕೈ ಯಾಕೆ ಹಿಡ್ದಿರ್ಲಿ?
ನಮ್ ಕೈ ಹಿಡ್ದಿಲ್ಲ ಯಾಕೆ?
ನಾ ಹಿಡ್ದಿಲ್ರಿ ಅಪ್ಪ ಈ ಗಿರಿ.
ಯಾಕ
ನೀ ಹಿಂಗಂದ್ರ ಮಗಳ ತೆಗಿತಾರ ಬೇ ಅವ್ವ ಇವ್ರು ಬೆಳಕಿಂಡಿ.
ಎಟ್ ಎಟ್ ಸೊರ್ಗಿ ಯಾಕ
ಅವ್ರು ಒದ್ರ ನಾ ಹೇಳ್ತೇನ್ರಿ. ಯಾಕೆ ಓದಿರ್ತಿರೋ ನಿಮ್ಮವ್ರ ನಾಯಿಗತ್ತೆ ಚೀರಿ.
ಎಟ್ ಸೊರ್ಗಿ?
ಏ ಏ ಯವ್ವ ನೀ, ಏ ಯವ್ವ ನೀ ಹಿಂಗಂದ್ರ ಅವ್ರು ತೆಗಿತಾರ ಬೇ ನಿನ್ನ ಬೆಳಕಿಂಡಿ.
ಯಪ್ಪ, ಇವ್ರ ನಾನು ತೆಗದ್ರ ಪುಣ್ಯಕ್ಕಿ.
ಹಾ ಹಾ, ಈ ಮಕ್ಳು ಸವಾಸ ಬೇಡ, ನಾವಿನ್ನ ಹೋಗು ನಡಿ ಬಾವ.
ನಿಲ್ಲೇರೀಟ.
ಯವ್ವ, ಈ ನನ್ನ ಮಕ್ಕಳು ನಿನ್ ಬಾಳ್ ಕಾಟ ಕೊಡಕತ್ತಾರ. ಎರಡ್ ಜಾಡಿಸಿ ವಾದ್ನಂದ್ರ ಹೆಂಗ್ ಹೊಕ್ಕಾರ ನೋಡ ನಾನು.
ಒದೆ ಒದೆ ಏನು ಬಿಡ್ಬೇಡ.
ನಮ್ಮ ಮಂದ
ಏ ದುರ್ಗವ್ವ, ಎಲ್ಲಿ ಮಾಡಿ ಮನಿ?
ಜಮ್ಕಂಡೆ.
ಬರ್ಲೇನ ಜೋಡಿಗೆ?
ಬೇಡ, ಅದಾರ ಈಗ ಅಲ್ರಿ.
ಯವ್ವ ನೋಡಿದಿಲ್ಲ ಹೆಂಗ್ ಓಡಿ ಹೋದ್ರ ಅವ್ರ?
ಯಪ್ಪ, ಅವ್ ನೋಡ್ ನೋಡ ಹೆಂಗ್ ಹೋಕಾರ ನೋಡು, ಓಡಿ ನೀನ್ ಹೆದರ್ಕೊಂಡ್ ನೋಡಿ.
ನೀ ಹಿಂಗ ಹಲ್ಲು ಕಿಸ್ಕೊತ ಹಿಂಗ ಡ್ಯಾನ್ಸ್ ಮಾಡಿದ್ರ ಅಲ್ಲಿ ಹಿಂದ ಕೂತ ಮುತ್ಯ ಚೀಟಿ ಹೊಡಿತಾನ.
ಮುತ್ತೇನ ಇವ ಎರಡು ಹೊಡಿವಲ್ಲ, ಮುತ್ಯಾರ ಹೊಡಿಲ್ ಬಿಡತ್ತ.
ಹಾ ಮತ್ತ ನಡಿ ನಡಿ ನಡಿ, ಸಾಕ್ ಮನಿಗ್ ಹೋಗುನು, ಚಾ ಮಾಡಿ ಕೊಡಕತ್ತಿ ಯಾಕಟ.
ಹೋಗೋಣಪ್ಪ. ಏ ಬಾರಿ ಬಚ್ಚ.
ಪುಣ್ಯ ಹತ್ಲಿವಾ ನಿನಗ, ಪುಣ್ಯ ಹತ್ಲಿವಾ ನಿನಗ.